ನಮಸ್ಕಾರ ಸ್ನೇಹಿತರೆ, ನಮ್ಮನೆ ರುಚಿಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ವಿಶೇಷವಾಗಿ ಒಂದು ಸುಲಭವಾಗಿ ತಯಾರಿಸುವಂತ ಹೋಳಿಗೆ ರೆಸಿಪಿನ ತೋರಿಸ್ತಾ ಇದ್ದೀನಿ. ಈ ಹೋಳಿಗೆನ ತಯಾರಿಸೋದಕ್ಕೆ ಬೇಳೆ ನೆನೆಸೋದು, ಬೇಯಿಸೋದು, ಶೋಧಿಸೋದು, ರುಬ್ಬೋದು ಯಾವ ಕೆಲಸನೂ ಇರಲ್ಲ. ತೆಂಗಿನಕಾಯಿ ಅಗತ್ಯ ಸಹ ಇಲ್ಲ ಈ ಹೋಳಿಗೆಗೆ. ಹೋಳಿಗೆ ತಯಾರಿಸೋದು ಹೇಗೆ ಅಂತ ನೋಡೋಣ. ಮೊದಲು ಇದಕ್ಕೆ ಬೇಕಾಗಿರುವಂತ ಕಣಕ ತಯಾರಿಸ್ಕೊಳ್ಳೋಣ. ಒಂದು ಬೌಲ್ಗೆ 1 ಕಪ್ಪು ಮೈದಾ ಹಿಟ್ಟು ಹಾಕೊಳ್ಳೋಣ. ಇದಕ್ಕೆ 1/4 ಕಪ್ಪು ಚಿರೋಟಿ ರವೆ ಹಾಕೊಳ್ಳೋಣ. ಒಂದು ಚಿಟಿಕೆ ಉಪ್ಪು ಹಾಕೊಂಡು ಅರ್ಧ ಚಿಕ್ಕ ಚಮಚ ಅರಿಶಿನ ಹಾಕೊಂಡು ಮೊದಲು ಇದನ್ನ ಒಂದ್ಸಲ ಚೆನ್ನಾಗಿ ಕಲ್ಸ್ಕೊಳ್ಳೋಣ. ಒಂದ್ಸಲ ಎಲ್ಲ ಸಾಮಗ್ರಿನೂ ಹೊಂದ್ಕೊಂಡ್ಮೇಲೆ ಅಗತ್ಯ ಇರುವಷ್ಟು ನೀರ್ ಹಾಕೊಂಡು ಸಾಫ್ಟ್ ಆಗಿ ಹಿಟ್ಟು ಕಲ್ಸ್ಕೊಳ್ಳೋಣ. ಒಂದೇ ಸಲ ಜಾಸ್ತಿ ನೀರ್ ಹಾಕೊಳ್ಳೋದೇನೆ, ಸ್ವಲ್ಪ ಸ್ವಲ್ಪನೇ ಈ ರೀತಿ ನೀರ್ ಹಾಕೊಂಡು ಚೆನ್ನಾಗಿ ಕಲ್ಸ್ಕೊಳ್ಳೋಣ. ನೋಡಿ, ಈ ರೀತಿ ಸಾಫ್ಟ್ ಆಗಿ ಹಿಟ್ಟು ಕಲ್ಸ್ಕೋಬೇಕು. ಕೈಗೆ ಸ್ವಲ್ಪ ಅಂಟ್ತಾ ಇದೆ ಅನ್ನೋ ರೀತಿನೇ ಇರ್ಬೇಕು. ಚಪಾತಿ ಹಿಟ್ಟು ಕಲ್ಸೋದಕ್ಕಿಂತ ಸ್ವಲ್ಪ ಸಾಫ್ಟ್ ಆಗಿ ಇರ್ಬೇಕು. ಬೇರೆ ಎಲ್ಲ ಹೋಳಿಗೆಗೆ ನಾವು ಹೇಗೆ ಕಣಕ ತಯಾರಿಸ್ಕೋತೀವಿ ಅದೇ ರೀತಿನೇ ಕಣಕನ ತಯಾರಿಸ್ಕೋಬೇಕು. ಒಂದು ಸಲ ಈ ಹದಕ್ಕೆ ಕಣಕ ಬಂದ್ಮೇಲೆ ಇದಕ್ಕೆ 2 ಚಿಕ್ಕ ಚಮಚ ಎಣ್ಣೆ ಹಾಕೊಂಡು ಒಂದ್ 2 ನಿಮಿಷ ಇದನ್ನ ಚೆನ್ನಾಗಿ ನಾದ್ಕೊಳ್ಳೋಣ. ಚೆನ್ನಾಗಿ ನಾದದಷ್ಟು ಕಣಕ ಸಾಫ್ಟ್ ಆಗತ್ತೆ, ಮತ್ತೆ ಹೋಳಿಗೆ ತಯಾರಿಸುವಾಗ ಚೆನ್ನಾಗಿ ಹರಡ್ಕೊಳ್ಳುತ್ತೆ, ಮತ್ತೆ ಅಂಚುನು ಸಹ ಗಟ್ಟಿ ಅನ್ಸಲ್ಲ. ಕಣಕನ 2 ನಿಮಿಷ ಚೆನ್ನಾಗಿ ನಾದ್ಕೊಂಡಿದೀನಿ. ಈಗ ಇದಕ್ಕೆ ಇನ್ನೊಂದು ಚಮಚ ಅಷ್ಟು ಎಣ್ಣೆ ಮೇಲೆ ಹಾಕಿ ಚೆನ್ನಾಗಿ ಈ ರೀತಿ ಸವರ್ಕೊಳ್ಳೋಣ. ಈ ರೀತಿ ಸವರೋದ್ರಿಂದ ಕಣಕ ಡ್ರೈ ಆಗಲ್ಲ ಮೇಲೆ ಲೇಯರು. ಒಂದು ತಟ್ಟೆ ಮುಚ್ಚಿಟ್ಬಿಟ್ಟು 1 ಗಂಟೆ ನೆನೆಯೋದಕ್ಕೆ ಬಿಟ್ಬಿಡೋಣ. ಈ ಸಮಯದಲ್ಲಿ ನಾವು ಹೂರಣ ತಯಾರಿಸ್ಕೊಳ್ಳೋಣ. ಒಂದ್ ಪಾತ್ರೆಗೆ 1 ಕಪ್ಪು ಸಣ್ಣದಾಗಿ ಚೂರ್ ಮಾಡಿರುವಂತ ಬೆಲ್ಲ ಹಾಕೋತಾ ಇದ್ದೀನಿ. ಇದಕ್ಕೆ 2 ಕಪ್ಪು ನೀರ್ ಹಾಕೊಳ್ಳೋಣ. ಬೆಲ್ಲಕ್ಕೆ 2 ಕಪ್ ನೀರ್ ಹಾಕೊಂಡಿದೀನಿ. ಈಗ ಇದನ್ನ ಸ್ಟವ್ ಮೇಲೆ ಇಟ್ಬಿಟ್ಟು ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಬೆಲ್ಲ ಕರಗಿದ್ರೆ ಸಾಕು, ಇದನ್ನೇನ್ ಪಾಕ ಆಗೋ ಅಗತ್ಯ ಇಲ್ಲ. ಮೀಡಿಯಂ ಫ್ಲೇಮ್ ಅಲ್ಲಿ ಸ್ವಲ್ಪ ಹೊತ್ತು ಕೆದಕಿದ್ರೆ ಬೆಲ್ಲ ಚೆನ್ನಾಗಿ ಕರಗೋಗುತ್ತೆ. ನಾನು ಬಳಸಿರುವಂತ ಬೆಲ್ಲಕ್ಕೆ ಸಿಹಿ ಹದವಾಗಿರುತ್ತೆ. ಸಿಹಿ ಜಾಸ್ತಿ ಬೇಕು ಅನ್ನೋಂಗಿದ್ರೆ ಇನ್ನೊಂದ್ 2 ಚಮಚ ಜಾಸ್ತಿ ಬೆಲ್ಲದ ಪುಡಿ ಹಾಕೋಬಹುದು. ಇಷ್ಟು ಬೆಲ್ಲ ಹಾಕಿದ್ರೆ ಸಿಹಿ ಹದವಾಗಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಒಂದ್ಸಲ ಕರಗದ್ಮೇಲೆ ಸ್ಟವ್ ಆಫ್ ಮಾಡಿ ತಟ್ಟೆ ಮುಚ್ಚಿಟ್ಟು ಪಕ್ಕಕ್ಕಿಟ್ಟಿರೋಣ. ಈಗ ಒಂದು ಬಾಣಲೆಗೆ 3 ದೊಡ್ಡ ಚಮಚ ತುಪ್ಪ ಹಾಕೊಳ್ಳೋಣ.
ತುಪ್ಪ ಸ್ವಲ್ಪ ಬಿಸಿಯಾಗಿ ಕರ್ಗದ್ಮೇಲೆ 1 ಕಪ್ಪು ಕಡಲೆ ಹಿಟ್ಟು ಹಾಕೊಳ್ಳೋಣ. 1 ದೊಡ್ಡ ಚಮಚ ಚಿರುಟಿ ರವೆ ಹಾಕೊಳ್ಳೋಣ. ಇದೆರಡು ಹಾಕಿದ್ಮೇಲೆ ಲೋ ಫ್ಲೇಮ್ ಅಲ್ಲಿ ಸ್ವಲ್ಪ ಹೊತ್ತು ಇದನ್ನ ಹುರಿಯೋಣ. ಲೋ ಫ್ಲೇಮ್ ಅಲ್ಲೇ ಹುರಿಬೇಕು, ಬೇಗ ಆಗ್ಬೇಕು ಅಂತ ಜೋರ್ ಮಾಡಿ ಹುರಿಯಕ್ ಹೋಗ್ಬಾರ್ದು. ಲೋ ಫ್ಲೇಮ್ ಅಲ್ಲೇನೆ ಚೆನ್ನಾಗಿ ಘಮ ಬರೋವರೆಗೂ ಕಡಲೆ ಹಿಟ್ಟಿನ ಹಸಿ ವಾಸನೆ ಹೋಗೋ ಹಾಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಸುಮಾರಾಗಿ ನಮ್ಗೆ 10ರಿಂದ 15 ನಿಮಿಷ ಹಿಡಿಯುತ್ತೆ. ನೋಡಿ, ಈ ರೀತಿ ಕಲರು ಸಹ ಚೇಂಜ್ ಆಗುತ್ತೆ ಮತ್ತೆ ಒಳ್ಳೆ ಘಮ ಬರುತ್ತೆ. ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಒಂದ್ಸಲ ಇದು ಚೆನ್ನಾಗಿ ಫ್ರೈ ಆದ್ಮೇಲೆ ಒಳ್ಳೆ ಘಮ ಬರಕ್ ಶುರು ಆದ್ಮೇಲೆ ನಾವು ಕರಗಿಸಿರುವಂತ ಬೆಲ್ಲದ ನೀರ್ ಹಾಕೊಳ್ಳೋಣ. ಒಂದೇ ಸಲ ಎಲ್ಲಾ ನೀರನ್ನು ಹಾಕೊಳಕ್ ಹೋಗ್ಬಾರ್ದು, ಇದನ್ನ ಬ್ಯಾಚಸ್ ಅಲ್ಲಿ ಹಾಕೋಬೇಕು. ಸ್ವಲ್ಪ ನೀರ್ ಹಾಕೊಂಡು ಚೆನ್ನಾಗಿ ಒಂದ್ಸಲ ಕಲಸಿ ಮತ್ತೆ ಇನ್ನೊಂದ್ ಸ್ವಲ್ಪ ನೀರ್ ಹಾಕೋಬೇಕು. ನಾನು ಇದೇ ರೀತಿ 4 ಬ್ಯಾಚ್ ಅಲ್ಲಿ ಹಾಕೊಂಡಿದ್ದೀನಿ. ಒಂದೇ ಸಲ ಅಷ್ಟು ನೀರನ್ನು ಹಾಕೊಂಡ್ಬಿಟ್ರೆ ತುಂಬಾ ಗಂಟಾಗೋಗ್ಬಿಡುತ್ತೆ, ಚೆನ್ನಾಗಿ ಬರಲ್ಲ, ಹೂರಣದ ಹದ ತಪ್ಪೋಗುತ್ತೆ. ಅದರಿಂದಾಗಿ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ಚೆನ್ನಾಗಿ ಹೊಂದಿಸ್ಕೊಳ್ಬೇಕು. ಉಳಿದಿರುವಂತ ನೀರನ್ನು ಹಾಕೊಂಡು ಚೆನ್ನಾಗಿ ಕಲ್ಸ್ಕೊತಾ ಇದ್ದೀನಿ. ಈಗ ಸದ್ಯ ನೋಡೋದಕ್ಕೆ ಇದು ನಮ್ಗೆ ನೀರ್ ನೀರಾಗಿ ಅಂತ ಅನ್ಸುತ್ತೆ. ಇದನ್ನ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಗಟ್ಟಿ ಆಗತ್ತೆ. ಒಂದು ಸಲ ಬೆಲ್ಲದ ನೀರು ಮತ್ತೆ ಕಡಲೆ ಹಿಟ್ಟು ಚೆನ್ನಾಗಿ ಹೊಂದ್ಕೊಂಡ್ಮೇಲೆ ಇದನ್ನ ಮತ್ತೆ ಲೋ ಫ್ಲೇಮ್ ಅಲ್ಲೇನೆ ಇಟ್ಕೊಂಡು ಸ್ವಲ್ಪ ಹೊತ್ತು ಗಟ್ಟಿ ಆಗೋವರೆಗೂ ಕೆದ್ಕೋಣ. ಇದನ್ನು ಸಹ ಏನಿಲ್ಲ ಅಂದ್ರೂ 10ರಿಂದ 15 ನಿಮಿಷ ಹಿಡಿಯತ್ತೆ. ತಾಳ್ಮೆಯಿಂದ ಕೈ ಬಿಡ್ದೇನೆ ಒಂದ್ 10 ನಿಮಿಷ ಚೆನ್ನಾಗಿ ಕೆದಕ್ಬೇಕಾಗತ್ತೆ. ಕೆದಕ್ತಾ ಕೆದಕ್ತಾ ಇದು ನೀರೆಲ್ಲವನ್ನು ಕಡಲೆ ಹಿಟ್ಟು ಚೆನ್ನಾಗಿ ಕುಡ್ದು ಗಟ್ಟಿ ಆಗ್ತಾ ಬರತ್ತೆ. ನೀವು ಕೈ ಬಿಟ್ಬಿಟ್ರೆ ತಳ ಹಿಡಿದ್ ಬಿಡುತ್ತೆ, ಸೀದೋದಂಗ ಆಗೋಗುತ್ತೆ. ಅದರಿಂದಾಗಿ ಕೈ ಬಿಡದೇನೆ ಕಂಟಿನ್ಯೂಸ್ ಆಗಿ ಕೆದಕ್ತಾ ಇರ್ಬೇಕು ಇದನ್ನ. ಈಗ ನೀವೇ ನೋಡ್ತಾ ಇರ್ಬೋದು, ಬಾಂಡ್ಲೆ ತಳ ಬಿಟ್ಟು ಬರ್ತಾ ಇದೆ, ಬಾಂಡ್ಲೆ ಸ್ವಲ್ಪನೂ ಹತ್ಕೋತಾ ಇಲ್ಲ. ಈ ಹದ ಬರೋವರೆಗೂ ಚೆನ್ನಾಗಿ ಕೆದಕ್ಬೇಕಾಗತ್ತೆ. ನಾನು ಸುಮಾರಾಗಿ 12 ನಿಮಿಷ ಚೆನ್ನಾಗಿ ಕೈ ಬಿಡ್ದೇನೆ ಕೆದಕಿದ್ದೀನಿ. ಬರ್ಫಿ ಏನಾದ್ರೂ ಮಾಡುವಾಗ ಯಾವ ರೀತಿ ನಾವು ಬಾಂಡ್ಲೆ ತಳ ಬಿಟ್ಟು ಬರೋವರೆಗೂ ಅಂಟದೇ ಇರೋ ರೀತಿ ಆಗೋವರೆಗೂ ನಾವು ಕೆದಕ್ಕೋತೀವೋ ಅದೇ ರೀತಿ ಕೆದಕ್ಬೇಕಾಗತ್ತೆ. ಒಂದ್ಸಲ ಈ ಹದಕ್ಕೆ ಬಂದ ಮೇಲೆ ಇದಕ್ಕೆ ನಾನು 3ರಿಂದ 4 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನ ಹಾಕೋತಾ ಇದ್ದೀನಿ. ಒಂದು ದೊಡ್ಡ ಚಮಚ ತುಪ್ಪನೂ ಹಾಕೊಂಡು ಒಂದ್ಸಲ ಚೆನ್ನಾಗಿ ಕಲ್ಸ್ಕೊಳ್ಳೋಣ. ಒಂದ್ಸಲ ಕಲ್ಸಿದ್ಮೇಲೆ ಮತ್ತೆ ಈ ತುಪ್ಪ ಎಲ್ಲವನ್ನು ಹೀರ್ಕೊಂಡು ಗಟ್ಟಿ ಆಗ್ಬೇಕು. ಆ ರೀತಿ ಮತ್ತೆ ಸ್ವಲ್ಪ ಹೊತ್ತು ಕೆದ್ಕೋಣ. ಇದನ್ನು ಸಹ ಒಂದ್ 5 ನಿಮಿಷ ಕೆದಕ್ಬೇಕಾಗತ್ತೆ. ಒಂದ್ಸಲ ಇದಿಷ್ಟನ್ನು ಚೆನ್ನಾಗಿ ಹೊಂದ್ಕೊಂಡು ಗಟ್ಟಿ ಆದ್ಮೇಲೆ ಇದನ್ನ ಸ್ಟವ್ ಆಫ್ ಮಾಡಿ ಪಕ್ಕಕ್ಕೆ ಇಟ್ಬಿಡೋಣ, ತಣ್ಣಕ್ಕಾಗ್ಲಿ. ನೋಡಿ, ಇಲ್ಲಿ ಹೂರಣ ಚೆನ್ನಾಗಿ ತಣ್ಣಕ್ಕಾಗಿದೆ. ಇದಕ್ಕೆ ನಾನು ಮತ್ತೆ ಕೈಗೆ ಸ್ವಲ್ಪ ತುಪ್ಪ ಸೋರ್ಕೊಂಡು ಒಂದ್ಸಲ ಈ ರೀತಿ ನಾದ್ಕೋತಾ ಇದ್ದೀನಿ. ತೀರಾ ಪ್ರೆಷರ್ ಹಾಕಿ ನಾದಕ್ ಹೋಗ್ಬಾರ್ದು, ಇದು ಬರೀ ಹಿಟ್ಟು. ಅದರಿಂದಾಗಿ ಪ್ರೆಷರ್ ಹಾಕದೇನೆ ಹಗೂರ ಕೈನಲ್ಲಿ ಒಂದ್ಸಲ ಎಲ್ಲವನ್ನು ಕಲ್ಸ್ಕೊಂಡು ಸ್ವಲ್ಪ ತುಪ್ಪದ ಕೈ ಮಾಡ್ಕೊಂಡು ಉಂಡೆಗಳನ್ನ ಮಾಡ್ಕೊಳ್ಳೋಣ. ಹೂರ್ಣನ ಒಂದ್ ಹೋಳಿಗೆ ತಯಾರಿಸೋದಕ್ಕೆ ಎಷ್ಟು ಹೂರ್ಣ ಬೇಕೋ ಅಷ್ಟು ದಪ್ಪ ಉಂಡೆಗಳನ್ನ ಮಾಡಿ ಇಟ್ಕೊಳ್ಳೋಣ. ಎಲ್ಲಾ ಹೂರ್ಣದಿಂದನೂ ಉಂಡೆ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ. ಹೋಳಿಗೆ ಮಾಡೋದು ಸುಲಭ ಆಗತ್ತೆ.
ಈ ಸಮಯದಲ್ಲಿ ನೋಡಿ ಕಣಕನೂ ಸಹ ಚೆನ್ನಾಗಿ ನೆಂದಿರುತ್ತೆ. ಇದನ್ನ ಒಂದ್ಸಲ ಕೆದಕಿ ನೋಡೋಣ. ನೀವೀಗ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿ ಎಷ್ಟು ಮೃದುವಾಗಿ ಕಾಣ್ತಾ ಇದೆ. ಪಾತ್ರೆಗೂ ಸಹ ಅಂಟ್ಕೋತಾ ಇಲ್ಲ. ಈಗ ಮತ್ತೆ ಇದಕ್ಕೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡು ಮತ್ತೆ ಒಂದ್ 2 ನಿಮಿಷ ಚೆನ್ನಾಗಿ ನಾದ್ಕೊಳ್ಳೋಣ. ಕಣಕ ನಾದದಷ್ಟು ಒಳ್ಳೇದು, ಹೋಳಿಗೆ ತಯಾರಿಸೋದು ಸುಲಭ ಆಗುತ್ತೆ. ಈಗ ಇದರಿಂದ ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಉಂಡೆ ತಗೊಂಡು ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಕೈ ತುಂಬಾ ಹರಡ್ಕೊತಾ ಇದೀನಿ. ಇದಕ್ಕೆ ನಾವು ತಯಾರಿಸಿರುವಂತ ಹೂರಣದ ಉಂಡೆ ಒಂದಿಟ್ಕೊಂಡು ಹೂರಣ ಆಚೆ ಬರ್ದೇ ಇರೋ ರೀತಿ ನೀಟಾಗಿ ಕವರ್ ಮಾಡ್ಕೊಂಡು ಒಂದು ಹೋಳಿಗೆ ಹಾಳೆಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ನಾವೇನು ಹೂರಣ ಮತ್ತೆ ಕಣಕನ ರೆಡಿ ಮಾಡಿ ಇಟ್ಕೊಂಡಿದ್ವಿ ಸ್ಟಫ್ ಮಾಡಿ, ಅದನ್ನ ಇಟ್ಕೊಂಡು ನೀಟಾಗಿ ಹೋಳಿಗೆ ತಟ್ಕೊಳ್ಳೋಣ. ನಿಮ್ಗೆ ಎಷ್ಟು ತೆಳ್ಳಕ್ಕೆ ಸಾಧ್ಯ ಅಷ್ಟು ತೆಳ್ಳಕ್ಕೆ ತಟ್ಕೊಳ್ಳಿ. ನೀವು ಬೇಕಾದ್ರೆ ಒಂದು ಬಾಳೆ ಎಲೆ ಮೇಲೆ ಬೇಕಾದ್ರೂ ಹೋಳಿಗೆ ಮಾಡ್ಕೋಬಹುದು, ಬೇಕಾದ್ರೆ ಹಗೂರ ಕೈನಲ್ಲಿ ಒಂಚೂರು ಲಟ್ಟಿಸ್ಕೋಬಹುದು. ಒಂದ್ಸಲ ಈ ರೀತಿ ಹೋಳಿಗೆ ತಟ್ಕೊಂಡ್ಮೇಲೆ ಹಂಚಿನ ಬಿಸಿ ಇಟ್ಕೊಂಡಿದ್ದೆ ನಾನು ಅವಾಗ್ಲೇನೆ, ಆ ಬಿಸಿ ಹಂಚಿಗೆ ಹೋಳಿಗೆನ ಹಾಕೋತಾ ಇದ್ದೀನಿ. ಹೋಳಿಗೆ ಹಾಕೊಂಡು ಹೋಳಿಗೆ ಹಾಳೆನ ನೀಟಾಗಿ ಬಿಡಿಸ್ಕೊಂಡು ಒಂದು ಸೈಡು ಸ್ವಲ್ಪ ಹೊತ್ತು ಲೋ ಫ್ಲೇಮ್ ಅಲ್ಲಿ ಬೇಯಿಸ್ಕೊಳ್ಳೋಣ. ಲೋ ಫ್ಲೇಮ್ ಅಲ್ಲಿ ಸ್ವಲ್ಪ ಹೊತ್ತು ಇದು ಚೆನ್ನಾಗಿ ಒಂದ್ ಕಡೆ ಬೆಂದ ಮೇಲೆ ತಿರುವು ಹಾಕ್ಬಿಟ್ಟು ಇನ್ನೊಂದ್ ಕಡೆನೂ ಬೇಯಿಸೋಣ. ಎರಡು ಕಡೆನೂ ಚೆನ್ನಾಗಿ ಬೆಂದ ಮೇಲೆ ಬಿಸಿ ಹಂಚಿಂದ ತೆಗೆದು ಒಂದು ತಟ್ಟೆಗೆ ತೆಗೆದು ಹಾಕೊಳ್ಳೋಣ. ಇದೇ ರೀತಿ ಉಳಿದಿರೋ ಹೂರಣ ಮತ್ತೆ ಕಣಕದಲ್ಲೂ ಹೋಳಿಗೆ ತಯಾರಿಸ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಬರೀ ಕಡಲೆ ಹಿಟ್ಟನ್ನ ಬಳಸಿ ಎಷ್ಟು ಸುಲಭವಾಗಿ ಹೋಳಿಗೆ ಮಾಡಬಹುದು ಅಂತ ನೀವು ನೋಡ್ತಾ ಇರ್ಬೋದು ಹೇಗಾಗಿದೆ ಅಂತ. ನೋಡೋದಕ್ಕೆ ಬೇಳೆ ಹೋಳಿಗೆ ತರನೇ ಅಂತ ಅನ್ಸುತ್ತೆ, ರುಚಿನಲ್ಲೂ ಅಷ್ಟೇನೆ ಬೇಳೆ ಹೋಳಿಗೆ ತರನೇ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ನನಗೆ ಹೇಳೋದನ್ನ ಮರಿಬೇಡಿ. ನಾನು ಈಗಾಗಲೇ ಸಾಕಷ್ಟು ಹೋಳಿಗೆ ರೆಸಿಪಿಗಳನ್ನ ಹಾಕಿದೀನಿ. ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ರೆಸಿಪಿನೂ ಹಾಕಿದೀನಿ. ಆ ರೆಸಿಪಿಗಳ ಪ್ಲೇ ಲಿಸ್ಟ್ ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ. ನಿಮ್ಗೆ ಇಷ್ಟವಾದಿದ್ದನ್ನ ನೋಡಿ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ನನಗೆ ಹೇಳೋದನ್ನ ಮರಿಬೇಡಿ. ನನ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಹೇಗನ್ನಿಸ್ತು ಅಂತ. ನನ್ ವಿಡಿಯೋ ಮೊದಲನೇ ಬಾರಿ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ. ನಮ್ಮನೆ ರುಚಿಯ ಎಲ್ಲ ಸ್ನೇಹಿತರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.